ಸಹಾಯ ಅಕ್ತಿಯಿಂದಾಯಿತು ಅವತ್ತು ಅಂತರ ಧರ್ಮದ ಪರಿಕಲ್ಪನೆ ಶುರು ಮಾಡಿದ್ತು ಈ ಚನದೊಂದು ನಮ್ಮೆಲ್ಲರ ಅಂತರ ಭಾವದ ಪರಿಕಲ್ಪನೆ ಬಾಹ್ಯದ ನಿಸ್ವಾಸ ನಮಧೀಕ್ಕೆಷ್ಟೇ ಗೊತ್ತಾನ್ ಬೆನಿದ ಸಹಾ ಆಪೀ ಜ್ಞಾಸೆ ಇತ್ತು ಅದಕ್ಕಿಂತ ಮುನ್ನದಲ್ಲೇ ಏನು ಮಿಕ್ಕ ಒದಿನ ಚೆನ್ನಾಗಿ ಹೇಳ್ತಾಯ್ತು ನಾವು ಈ ಸಂದರ್ಭದಲ್ಲೂ ಇತ್ತು ಆ ರೀತಿ ಬಗ್ಗೆ ಆಗೇ ಧನ್ಯವಾದಗಳು ಯಹೋವನ ಕೂಡ ಹಾಗೆ ಯಾವುದು ನೇತಿವಂತ ವ್ಯಕ್ತಿನ ಕೆಡೆಗೆ ಇಷ್ಟೆ ಮಾತಾಡುತ್ತಾರಲ್ಲ ಅಲ್ಲಿ ಅವರ ವ್ಯಕ್ತಿತ್ವದ ಮಧ್ಯ ಮಧ್ಯೆ ಮೇಲೇtar ಇರುತ್ತೆ ಆ ವ್ಯಕ್ತಿ